ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವು ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ನೀವು ಕಿಚನ್ನ ನೀಟಾಗಿ ಇಟ್ಕೊಂಡಿಲ್ಲ, ನೀಟಾಗಿ ಇಟ್ಕೊಂಡು ಒಟ್ಟಿನಲ್ಲಿ ನೀವು ರೆಡಿ ಆಗಲಿ ಬಿಡಲಿ, ಒಂಥರ ಕಿಚನಲ್ಲಿ ನಿಂತ್ಕೊಂಡಾಗ ಹೈಲೈಟಾಗಿ ಕಾಣಬೇಕು ಅನ್ನೋ ಕಾರಣಕ್ಕೆ ಕಿಚನ್ ನೀಟಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಕೇಳ್ತಾಯಿದ್ರಿ. ನಾನು ಆದಷ್ಟು ಫಸ್ಟು ಸ್ಟಾರ್ಟಿಂಗು ಏನೋ ಒಂಚೂರು ಮಾಡಿಕೊಂಡೆ, ಬಟ್ ಅದಾದಮೇಲೆ ಮತ್ತೆ ನನಗೆ ಕೈಗೆ ಸಿಗೋ ಥರ ಈ ರೀತಿ ಎಲ್ಲ ಮಾಡಿಕೊಂಡೆ. ಆಮೇಲೆ ಮತ್ತೆ ನನಗೆ ಯಾಕೋ ಅದು ಅನ್ನಿಸ್ಲಿಲ್ಲ ಚೆನ್ನಾಗಿದೆ ಅಂತ. ಬಟ್ ನಾವಿರೋವಂತಹ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ಈ ರೀತಿ ನಾನು ಸಿಂಪಲ್ಲಾಗಿ ಕಿಚನ್ ಮೇಕವರ್ನ ಮಾಡ್ಕೊಂಡಿದ್ದೀನಿ. ಯಾವ ಬಜೆಟು ಕೂಡ ಖರ್ಚು ಮಾಡಿಲ್ಲ, ಯಾವುದು ಒಂದು ರೂಪಾಯಿ ಸಹ ನಾನು ಕಿಚನ್ ಮೇಕವರ್ಗೆ ಹಾಕಿಲ್ಲ. ನೀವೇ ನೋಡ್ತಾ ಇರ್ಬೋದು, ಫಸ್ಟ್ ಏನು ಐಟಮ್ ಇತ್ತು ಮನೇಲಿ ಅದನ್ನೇ ನೀಟಾಗಿ ನಾನು ಆರ್ಗನೈಸ್ನ ಮಾಡ್ಕೊಂಡಿದ್ದೀನಿ. ಸ್ಕ್ಯಾನರ್ ಕೋಡ್ ಹಾಕಿದಾಗ ಈ ನಮ್ಮ ಹತ್ರನೇ ದುಡ್ಡು ಇಸ್ಕೊಂಡು ಕಿಚನ್ ಮೇಕವರ್ ಮಾಡೋಕ್ಕೆ ಅಮೌಂಟ್ ಕೇಳ್ತಾವ್ರೆ ಅಂತ ಕೆಲವೊಬ್ಬರು ಒಂಥರ ಆಡಂಬರವಾಗಿ ಆ ಥರ ಎಲ್ಲ ಮಾತಾಡಿದ್ರು. ಬಟ್ ಅವ್ರು ಏನಾದ್ರು ಮಾತಾಡ್ಕೊಳ್ಳಿ, ಏನಾರ ಆಡ್ಕೊಳ್ಳಿ, ನನಗೆ ಬರೀ ಕೇಳ್ತೀನಿ, ಈ ಕಿವಿಲಿ ಈ ಕಿವಿಲಿ ಬಿಟ್ಬಿಡ್ತೀನಿ, ತಲೆನೇ ಕೆಡಿಸ್ಕೊಳಲ್ಲ. ಆಡ್ದವರೆಲ್ಲನೂ ಬಂದು ಬಂದು ನಮಗೆ ಕಷ್ಟ ಇದರಲ್ಲೆಲ್ಲನೂ ಕೂಡ ಎಲ್ಪ್ ಮಾಡಲ್ಲ. ಹಾಗಾಗಿ ಒಂದು 100 ಜನ ಪಾಸಿಟಿವ್ ಆಗಿ ಇರ್ತಾರೆ ಅಂತ ಅಂದರೆ ಅದರಲ್ಲಿ ಒಂದು 2% ಆದರೂ ನೆಗೆಟಿವ್ ಆಗಿ ಇದ್ದೇ ಇರ್ತಾರೆ. ಅವುಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸದ್ಯಕ್ಕೆ ಇವಾಗ ಕಿಚನ್ ಮೇಕವರ್ ನೋಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಮೇಲೆ ಒಂದು ಪಾತ್ರೆ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅದರಲ್ಲಿ ನೀಟಾಗಿ ಜೋಡಿಸಿದ್ದೀನಿ, ಆರ್ಗನೈಸ್ ಮಾಡಿದ್ದೀನಿ ಪಾತ್ರೆಗಳೆಲ್ಲನೂ. ಹಾಗೆಯೇ ಕಪ್ಗಳಿತ್ತಲ್ಲ, ಗ್ಲಾಸು, ಏನೋ ಪಿಂಗಾಣಿವೆಲ್ಲ, ಅದನ್ನು ಕೂಡ ಇಲ್ಲಿ ಆರ್ಗನೈಸ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅಲ್ಲಿ ಸೌಟ್ಗಳೆಲ್ಲ ಹಾಕಿದ್ರೆ ಪಾತ್ರೆ ತೊಳೆಯೋದಕ್ಕೆ ಎಲ್ಲನೂ ಹಿಂಸೆ ಆಗುತ್ತೆ ಅಂತ ಸಪ್ರೇಟ್ ಹಾಕಿದ್ದೀನಿ. ಪಾತ್ರೆ ತೊಳೆಯೋದಕ್ಕೂ ಕೂಡ ಒಂದು ಸ್ಟ್ಯಾಂಡ್ ಹಾಕಿದ್ದೀನಿ. ನಮ್ಮ ಮನೆಗೆ ಹೈಲೈಟಾಗಿ ಕಾಣೋದು ಏನು ಗ್ಯಾಸ್ ಸ್ಟವ್, ಮೂರೊಲೆ ಗ್ಯಾಸ್ ಸ್ಟವ್. ಈ ರೀತಿ ನಾನು ರಂಗೋಲಿ ಎಲ್ಲ ಬಿಟ್ಟು ಗ್ಯಾಸ್ ಸ್ಟವ್ನು ಕೂಡ ರೆಡಿ ಮಾಡಿದ್ದೀನಿ. 2 ಎಣ್ಣೆ ಬಾಟಲು, ಅಂದರೆ ಆಯಿಲ್ ಬಾಟಲು ಅಡುಗೆಗೆ ಬಳಸುವಂಥದ್ದು. ಹಾಗೆಯೇ ಮಡಿಕೆಯಲ್ಲಿ ಉಪ್ಪಿಟ್ಟಿದ್ದೀನಿ, ಕಲ್ಲುಪ್ಪು. ಹಾಗೆಯೇ ಪ್ಲಾಸ್ಟಿಕ್ ಬಾಕ್ಸ್ ಬಂದು ನಾನು ಅದರಲ್ಲಿ ರಾಗಿ ಸರಿನ ಇಟ್ಟಿದ್ದೀನಿ ನನ್ನ ಮಗನಿಗೆ. ಈ ರೀತಿ ಒಂದು ಮನಿ ಪ್ಲ್ಯಾಂಟ್ದು ಪ್ಲಾಸ್ಟಿಕ್ಕು ಲೀವ್ಸ್ ಬರುತ್ತಲ್ಲ, ಅದೆಲ್ಲನೂ ಕೂಡ ಅಲ್ಲಿ ಮೇಕ್ ಓವರ್ ಮಾಡಿ 2 ಗ್ಲಾಸ್ ಇತ್ತು ನೋಡಿ, ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಅದನ್ನು ಕೂಡ ಅಲ್ಲಿ ಸ್ಟಿಕ್ಕಿಂಗ್ ಮಾಡಿ ಅಲ್ಲಿಗೆ ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬಂದರೆ ಇದು ಒಂದು ಏನು ವಾಟರ್ ಬಾಟಲ್ ಬರುತ್ತಲ್ಲ, ಜ್ಯೂಸ್ ಬಾಟಲು, ಅದನ್ನು ಕಟ್ ಮಾಡಿಬಿಟ್ಟು ಆ ರೀತಿ ಒಂದು ಪೇಂಟ್ ಮಾಡಿ ಇಟ್ಟಿದ್ದೀನಿ. ಅದು ಕೂಡ ಆ ಲೈಟಿಗೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರ್ಯಾಕು ಇಟ್ಟಿದ್ದೀನಿ. ಈ ರ್ಯಾಕಲ್ಲಿ ಕೆಳಗಡೆ ನಮಗೆ ಗ್ಯಾಸ್ ಸಿಲಿಂಡರು ಫಿಕ್ಸ್ ಮಾಡೋದಕ್ಕೆ ಪೈಪ್ ಬಂದಿರುತ್ತಲ್ಲ, ಅದು ಅಡ್ಡವಾಗಿರ್ತಾ ಇತ್ತು. ಹಂಗಾಗಿ ಒಂದು ರ್ಯಾಕನ್ನು ತೆಗೆದುಬಿಟ್ಟು ಖಾಲಿ ಮಾಡಿಬಿಟ್ಟು ಈ ರೀತಿ ನೀಟಾಗಿ ಒಂದು ಕಡೆ ಮೂಲೆ ಕೂರೋ ಥರ ಈ ರೀತಿ ರ್ಯಾಕನ್ನು ರೆಡಿ ಮಾಡಿ ಅದರಲ್ಲಿ ಬೇಕಾದಂತಹ ಕಾಫಿ ಪುಡಿ ಪೌಡರು ಈ ರೀತಿ ಎಲ್ಲನೂ, ಟೀ ಪೌಡರು ಎಲ್ಲ ಅದರೊಳಗಡೆ ಸ್ಟೋರ್ ಮಾಡಿದ್ದೀನಿ. ಹಾಗೆಯೇ ಇದೊಂದು ಚಿಕ್ಕ ಗ್ರೀನ್ ಮ್ಯಾಟ್ ಇತ್ತು, ಅದೆಲ್ಲನೂ ಕೂಡ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಅದ್ರ ಮೇಲೆ 2 ಕಾಫಿ ಕಪ್ ಇಟ್ಬಿಟ್ಟು ಚಿಕ್ಕ ಚಿಕ್ಕ ಸ್ಪೂನ್ಗಳು, ಫೋರ್ಕ್, ಆಮೇಲೆ ಸೌಟ್ಗಳೆಲ್ಲ ಅದರೊಳಗಡೆ ಹಾಕಿದ್ದೀನಿ. ಈ ಥರ ಒಂದು ಗ್ರೀನ್ ಮ್ಯಾಟನ್ನು ಹಾಕೋಣ ಅಂತ ಅಂದ್ಕೊಂಡೆ, ಅದಿರಲಿಲ್ಲ. ಹಾಗಾಗಿ ಈ ರೀತಿ ಒಂದು ಮ್ಯಾಟ್ಗಳನ್ನ 3 ತೊಗೊಂಡಿದ್ದೀನಿ ಸಪ್ರೇಟ್ ಕಿಚನ್ಗೆ ಅಂತಲೇ, ಏನು ಕೌಂಟರ್ ಟಾಪ್ ಮೇಲೆ ಹಾಕೋದಕ್ಕೆ ಅದನ್ನು ಅಲ್ಲಿ ಇಟ್ಟಿದ್ದೀನಿ. 3 ಕಲರ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಾನು. ಹಾಗೆಯೇ ಅಡುಗೆ ಮನೆ ಅನ್ನೋದನ್ನು ಇದು ಹೈಲೈಟಾಗಿ ಕಾಣುತ್ತೆ. ಇದು ನಂದು ಯಾರದೇ ಥರ ಕಾಪಿ ಅಲ್ಲ, ಯಾವುದು ನನಗೆ ಓನಾಗಿ ಬಂದಿರುವಂತಹ ಐಡಿಯಾಗಳಿದು. ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇದು ನಾನು ಏನು ರೌಂಡ್ ಶೇಪಲ್ಲಿತ್ತು ನೋಡಿ, ಎಲ್ಲನೂ ಕೂಡ ರೌಂಡಲ್ಲಿ ಏನು ಸ್ಪೈಸಸ್ ಎಲ್ಲನೂ ಅದನ್ನೆಲ್ಲನೂ ತೆಗೆದಿಟ್ಬಿಟ್ಟು ಜಾಗ ಸಾಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಜೋಡಿಸಿದ್ದೀನಿ. ಇದು ಕೂಡ ಜಾಗ ಚೆನ್ನಾಗಿ ಸ್ಪೇಸ್ ಎಲ್ಲ ಉಳಿಯುತ್ತೆ, ಆಮೇಲೆ ಕೈಗೂ ಕೂಡ ಬೇಗ ಬೇಗ ಅಡುಗೆ ಮಾಡೋದಕ್ಕೆಲ್ಲ ಸಿಗುತ್ತೆ. ಮೇಲ್ಗಡೆ ಸ್ವಲ್ಪ ಸಾಂಬಾರು ಪೌಡರು, ಆಮೇಲೆ ಬೇಳೆ ಐಟಮ್ಸ್ ಎಲ್ಲನೂ ಕೂಡ ಎತ್ತಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಮನಿ ಪ್ಲ್ಯಾಂಟನ್ನು ಇಟ್ಟಿದ್ದೀನಿ. ಈ ಕಡೆ welcome to our sweet home ಅಂತ ಈ ರೀತಿ ಒಂದು ಬೋರ್ಡ್ ಹಾಕಿದ್ದೀನಿ. ನೀವು ಅಲ್ಲಿ ಅಡುಗೆ ಮನೆ ಅಂತ ಕನ್ನಡದಲ್ಲೇ ಬರ್ತಿದ್ದೀನಿ. ಎಲ್ಲರೂ ಕಿಚನ್ ಮೇಕವರ್ ಅಂತ, ಕಿಚನ್ ಅಂತ ಇಂಗ್ಲೀಷಲ್ಲಿ ಬರೀತಾರಲ್ವ, ಹಂಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಅಂತ ಹಾಕಿದ್ದೀನಿ. ಹಾಗೆಯೇ ಒಂದು ಟ್ರೀ, ಅಡುಗೆ ಮನೆಯಲ್ಲಿ ಒಂಥರ ಟ್ರೀ ಬೆಳೆಯೋ ಥರ ನಾನು ಅದನ್ನು ಪೇಂಟ್ ಮಾಡಿರೋದು. ಇವಾಗೆಲ್ಲ 100 ರುಪೀಸ್ದು ಒಂದು ಪೇಂಟ್ ಬಾಕ್ಸ್ ಬರುತ್ತಲ್ಲ, ಅದರಲ್ಲೇ ಮಾಡಿರೋದು. ನಾವು ಹಸಿ ಬಟ್ಟೆ ತೊಗೊಂಡು ಅದನ್ನು ಒರೆಸಿದ್ರು ಕೂಡ ಅದು ಹೋಗುತ್ತೆ. ಆದರೆ ನಾನು ಇಷ್ಟಪಟ್ಟು ಅದನ್ನು ಮಾಡಿದ್ದೀನಲ್ವ, ಅದು ಒರೆಸೋದಕ್ಕೆ ಹೋಗೋದಿಲ್ಲ. ಅದು ನನಗೆ ಕಿಚನ್ಗೆ ಹೈಲೈಟು, ಅದರಲ್ಲೂ ಗ್ರೀನ್ ಕಾಂಬಿನೇಷನ್ ಇರೋದ್ರಿಂದ ನಂಗೆ ತುಂಬಾ ಇಷ್ಟ ಆಯಿತು. ಮೇಲ್ಗಡೆ ಕೌಂಟರ್ ಟಾಪ್ ಥರ ನಾನು 2 ಇಟ್ಟಿಗೆ ಇಟ್ಬಿಟ್ಟು ಶೆಲ್ಫ್ ಕಟ್ಟೆ ಇಟ್ಟಿದ್ದೆ ನೋಡಿ, ಹಾಗಾಗಿ ಅದನ್ನು ನಾನು ಕೆಳಗಡೆ ಇಟ್ಟೆ. ಈ ರೀತಿ ಸಜ್ಜೆ ಕೆಳಗಡೆ ಇಟ್ಟು ನನ್ನ ಪಾತ್ರೆಗಳೆಲ್ಲ ಕೆಳಗಡೆ ಸ್ಟೋರ್ ಮಾಡೋದ್ರಿಂದ ಮೇಲ್ಗಡೆ ಕೌಂಟರ್ ಟಾಪ್ ಏನಿದೆ ತುಂಬ ಸ್ಪೇಷಿಯಸ್ಸಾಗಿ ಜಾಗ ಚೆನ್ನಾಗಿ ಇರುತ್ತೆ. ಹಾಗಾಗಿ ಈ ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡೆ. ಇನ್ನು ಇಲ್ಲಿ ಕೆಳಗಡೆ ಇನ್ನು 3 ರ್ಯಾಕ್ ಇತ್ತಲ್ಲ, ಅದನ್ನು ಇದರೊಳಗಡೆ ಇಟ್ಟಿದ್ದೀನಿ. ಇದರೊಳಗಡೆ ಏನಾದರೂ ಮಿಕ್ಕಿರುವಂತಹ ಐಟಮ್ಸ್ ಎಲ್ಲ ಅದರೊಳಗಡೆ ಇಡ್ಬೋದಂತ. ಇಲ್ಲಿ ಕೆಳಗಡೆ ಬಂದು ಇನ್ನು ಏನಾದರೂ ಪೆನಾಯಿಲ್ ಬಾಟಲು, ಆಮೇಲೆ ಸಿಂಕ್ ಒರೆಸೋದು, ಆಮೇಲೆ ಪಾತ್ರೆ ತೊಳೆಯೋದು ಅದೆಲ್ಲನೂ ಕೂಡ ಕೆಳಗಡೆ ಇಟ್ಟಿದ್ದೀನಿ. ಓವರಾಲು ಕಿಚನು ಈ ರೀತಿ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ಇದಕ್ಕೆ ನಾನು 1 ರೂಪಾಯಿನೂ ಕೂಡ ಯಾವುದು ಕೂಡ ಇನ್ವೆಸ್ಟ್ ಮಾಡಿಲ್ಲ, ಇರೋದನ್ನೇ ಮಾಡ್ತಾಯಿದ್ದೀನಿ. ಬೇರೆ ಏನಾದರೂ ಕಮೆಂಟ್ಸ್ಗಳೇನಾದರೂ ಬಂದರೆ ನೆಗೆಟಿವ್ ಆಗಿ ಅದೆಲ್ಲ ನಿಮಗೆ ಬಿಟ್ಬಿಡ್ತೀನಿ. ಬೇರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಡೈಲಿ ವ್ಲಾಗ್ ಮಾಡೋರಿಗೆ ನಾನು ಏನು ತೊಗೊಂಡಿದ್ದೀನಿ ಏನು ಬಿಟ್ಟಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಬಂದರೆ ಎಂಟ್ರೆನ್ಸಲ್ಲಿ ಇಲ್ಲಿ ಫ್ರಿಜ್ಜ್ ಇತ್ತು, ಫ್ರಿಜ್ಜನ್ನು ನಾನು TV ಪಕ್ಕ ಹಾಕಿದ್ದೀನಿ. ಇದು ಬಂದು ಒಂದು ಏನು ಡೈನಿಂಗ್ ಹಾಲ್ ಥರ, ಅದನ್ನು ಮಾತ್ರ ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೆ. ಇದು ಬೇಕಾಗಿತ್ತು ಈ ರೀತಿ ಐಟಮ್ಸ್ ಎಲ್ಲ ಇಡೋದಕ್ಕೆ, ಆಮೇಲೆ ಫಿಲ್ಟರ್ ನೀರೆಲ್ಲ ಇಡೋದಕ್ಕೆ.
ಫಿಲ್ಟರ್ ನೀರು ಅಂದರೆ ನೀರೆಲ್ಲ ಕುಡಿಯೋದಕ್ಕೆ ಇಟ್ಟಿದ್ದಾಗ ಸ್ಟೂಲ್ ಮೇಲೆ ಹಾಕಿ ಜಾಗನೂ ಸಾಲ್ತಾ ಇರಲಿಲ್ಲ. ಆಮೇಲೆ ನನ್ನ ಮಗ ಏನು ಮಾಡೋನು, ನೀರು ಆನ್ ಮಾಡಿಬಿಟ್ಟು ಸುಮ್ಮನೆ ಬಿಟ್ಬಿಡೋನು. ನಮ್ಮ ಚೋಟು ಒಂದ್ಸಲ ಕೆಳಗಡೆ ನೀರು ಇಲ್ದಲೇ ಇದ್ದಾಗ ಕ್ಯಾನ್ ಎಲ್ಲನೂ ಮೇಲ್ಗಡೆ ದಬ್ಬಾಕೊಂಬಿಟ್ಟಿದ್ದ. ಹಾಗಾಗಿ ಈ ರೀತಿ ಮೇಲ್ಗಡೆ ಇಟ್ಟರೆ ನನಗೂ ಕೂಡ ಅನುಕೂಲ, ಮಕ್ಳಿಗೂ ಅನುಕೂಲ ಅಂತ ಅಂದ್ಬಿಟ್ಟು ಅದನ್ನು ಅಲ್ಲಿ ಇಟ್ಟಿದ್ದೀನಿ. ಫ್ರಿಜ್ ಬಂದು ಈ ಕಡೆ ಎತ್ತಿಟ್ಟಿದ್ದೀನಿ. ಈ ರೀತಿ ಎಲ್ಲ ಜಾಗ ಎಲ್ಲ ಚೇಂಜ್ ಮಾಡಾದಮೇಲೆ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಒಂಥರ ಪಾಸಿಟಿವ್ ವೈಬ್ಸ್ ಬಂತು. ಯಾರು ಏನಾದರೂ ಅಂದ್ಕೊಳ್ಳಿ, ನನ್ನ ಮನಸ್ಸಿಗೆ ಇಷ್ಟ ಆಗಿದ್ದನ್ನ ನಾನು ಮಾಡ್ತಾಯಿದ್ದೀನಿ. ಯಾರಿಗೋ ಯಾರೋ ಹೇಳಿದ್ರು ಅಂತ ಫೋರ್ಸಿಗೆಲ್ಲ ಮಾಡ್ತಾಯಿಲ್ಲ. ನನಗಿಷ್ಟ ಆಯಿತು ಈ ರೀತಿ ಎಲ್ಲ ಚೇಂಜಸ್ಸು ಮಾಡ್ಕೊಳ್ಳೋದು. ಹಾಗಾಗಿ ನನಗೆ ಒಂಥರ ಅನುಕೂಲನೂ ಆಯಿತು, ಖುಷಿನೂ ಆಯಿತು, ಮನಸ್ಸಿಗೆ ನೆಮ್ಮದಿನೂ ಆಯಿತು. ಹಾಗೆಯೇ ಇಲ್ಲಿ ಬಂದು ರೂಮಲ್ಲಿ ಬೀರುನ ಚೇಂಜ್ ಮಾಡಿದ್ದೀನಿ, ಅಂದರೆ ಜಾಗ ಚೇಂಜ್ ಮಾಡಿದ್ದೀನಿ. ಬೀರು ಆ ಕಡೆ ಮೂಲೆಯಲ್ಲಿ ಇತ್ತಲ್ವ, ಈ ಕಡೆ ತೊಗೊಂಡು ಬಂದಿದ್ದೀನಿ. ನನಗೆ ಅನ್ನಿಸ್ತು ನನಗೆ ಈ ಸೈಡ್ ಇದ್ದರೆ ಬೀರು ನನಗೆ ಅನುಕೂಲ ಅಂತ, ಹಾಗಾಗಿ ಈ ಸೈಡ್ ಇಟ್ಟಿದ್ದೀನಿ. ಹಾಗೆಯೇ ಅಲ್ಲಿ ಬಂದು ಅಂದರೆ ಕೌದಿಗಳು, ಬಟ್ಟೆಗಳು, ಆಮೇಲೆ ವಾಷಿಂಗ್ ಮಿಷಿನ್ನು, ಡ್ರಮ್ಮು, ಆಮೇಲೆ ಒಗಿಬೇಕಾಗಿರೋ ಬಟ್ಟೆಗಳು, ಹಾಗೆಯೇ ಅವೆಲ್ಲನೂ ಕೂಡ ಈ ಕಡೆ ಇಟ್ಟಿದ್ದೀನಿ. ಕೆಳಗಡೆ ನನ್ನ ಮಗನ ಬುಕ್ಸ್ ಆಗಿರ್ಬೋದು, ಕೆಲವು ಆಟ ಸಾಮಾನುಗಳೆಲ್ಲ ಈ ಕಡೆ ಇಟ್ಟಿದ್ದೀನಿ, ಹಾಸಿಗೆಗಳು ಕೂಡ. ಹಾಗೆಯೇ ಇನ್ನೊಂದು ಕಡೆ ಏನು TV stand 3 step ಬರುತ್ತಲ್ಲ, ಅಲ್ಲಿ ಅಕ್ಕಿ ಚೀಲ ಮತ್ತು ರಾಗಿ ಚೀಲ ಲಾಸ್ಟ್ ಸ್ಟೆಪ್ಪಿಗೆ ಇಟ್ಟಿದ್ದೀನಿ. ಈ ರೀತಿ ಇಡೋದ್ರಿಂದ ನಾವು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಳ್ಳೋಕ್ಕೂ ಕೂಡ ಈಸಿ ಅನಿಸುತ್ತೆ. ಎಲ್ಲ ನೆಲಕ್ಕೆ ಹಾಕಿ ನಾವು ಇಟ್ಬಿಟ್ರೆ ಅಲ್ಲಲ್ಲೇ ಧೂಳೆಲ್ಲ ಹಂಗಂಗೆ ಕಟ್ಕೊಂಡ್ಬಿಡುತ್ತೆ. ಹಾಗಾಗಿ ನನಗೆ ಈ ರೀತಿ ಮಾಡಿದ್ದು ನಂಗೆ ತುಂಬಾ ಅನುಕೂಲ ಆಯಿತು. ಓವರಾಲ್ ನಮ್ಮ ಮನೆ ಈ ರೀತಿ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಒಂದು ರೂಪಾಯಿನೂ ಕೂಡ ನಾನು ಯಾವುದೇ ಥರ ಖರ್ಚು ಮಾಡಿಲ್ಲ. ಬೇರೆಯವರು ಖರ್ಚು ಮಾಡಿ ನಮ್ಮ ಹತ್ರ ಇಸ್ಕೊಂಡು ಸ್ಕ್ಯಾನರ್ ಕೋಡ್ ಹಾಕಿ ನಮಗೇನೆ ಕಿಚನ್ ಮೇಕೋವರ್ ಮಾಡಿ ಇವ್ರು ಅನುಕೂಲ ಮಾಡ್ಕೊತಾ ಇದ್ದಾರೆ ಅಂತ ಅನ್ನಿಸ್ಬೋದು. ಬಟ್ ಯಾವುದು ಕೂಡ ಇಲ್ಲ, ಯಾವುದೂ ಇಲ್ಲ. ನಾನು ವೀಡಿಯೋ ಮಾಡ್ತೀನಿ ಕಷ್ಟಪಟ್ಟು, ಅದನ್ನು ಮಕ್ಳಿಟ್ಕೊಂಡು ಕಷ್ಟಪಟ್ಟು ಮಾಡ್ತೀನಿ. ನನಗೂ ಬೇರೆ ಕಡೆ ಎಲ್ಲೂ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಮಕ್ಳಿಟ್ಕೊಂಡು ಎಲ್ಲಿ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಹಾಗಾಗಿ ನಾನು ಇದನ್ನೇ ನನ್ನ ಕೆಲಸ, ಇದೇ ನನ್ನ ಕಾಯಕವೇ ಕೈಲಾಸ ಅಂದ್ಕೊಂಡು ಇದನ್ನೇ ಮಾಡ್ತಾಯಿದ್ದೀನಿ. ನನ್ನ ಜೀವನಕ್ಕೆ ಇದೇ ಅನ್ನ ಕೊಡ್ತಾ ಇರೋದು ಯೂಟ್ಯೂಬು. ಹಾಗಾಗಿ ನಾನು ವೀಡಿಯೋ ಮಾಡ್ತೀನಿ, ನೀವು ಇಷ್ಟಪಟ್ಟು ಹಾಕಿ, ಫೋರ್ಸ್ ಇಲ್ಲ ಅಂತ ನಾನು ಹೇಳಿದ್ದೀನಿ. ಎಲ್ಲರೂ ಕೂಡ ಎಂತೆಂಥ ಲಕ್ಷ ವ್ಯೂವರ್ಸ್ ಎಲ್ಲ ಅಂದರೆ ಸಬ್ಸ್ಕ್ರೈಬರ್ಸ್ ಎಲ್ಲನೂ ಅವರೇ ಹಾಕ್ತಾರಂತೆ. ನಾನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ನನಗೆ ನಾನು ಸ್ಕ್ಯಾನರ್ ಕೋಡ್ ಹಾಕೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಹಾಕಿದ್ದೀನಿ. ಪಾಸಿಟಿವ್ ಅಂತ ಅಂದ್ಕೊಂಡ್ರೆ ವಿಡಿಯೋ ಪಾಸಿಟಿವ್ ಆಗೇ ಇರುತ್ತೆ, ನೆಗೆಟಿವ್ ಅಂತ ಅಂದ್ಕೊಂಡ್ರೆ ನೆಗೆಟಿವ್ ಆಗೇ ಇರುತ್ತೆ ವಿಡಿಯೋ. ನಮ್ಮ ಮನಸ್ಸಿಗೆ ಯಾವ ರೀತಿ ಅನಿಸುತ್ತೆ ಅದನ್ನೇ ನಾವು ಲೈಫಲ್ಲಿ ತಗೋಬೇಕಾಗುತ್ತೆ. ಆದಷ್ಟು ನಾವು ಎಲ್ಲರೂ ಕೂಡ ಪಾಸಿಟಿವ್ ಆಗೇ ಥಿಂಕ್ ಮಾಡೋಣ, ಯಾರೂ ಕೂಡ ನೆಗೆಟಿವ್ ಥಿಂಕ್ ಮಾಡಬೇಡಿ. ಹಾಗೆಯೇ ನನ್ನ ವಿಡಿಯೋ ನಿಮಗೆ ಪೂರ್ತಿಯಾಗಿ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. Thank you for watching. Bye, take care.